ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಆತ್ಮರ ಸ್ವಧರ್ಮವಾಗಿದೆ ಶಾಂತಿ. ತಮ್ಮ ದೇಶ ಶಾಂತಿಧಾಮವಾಗಿದೆ. ತಾವು ಆತ್ಮ ಶಾಂತ ಸ್ವರೂಪರಾಗಿದ್ದೀರಾ, ಆದ್ದರಿಂದ ತಾವು ಶಾಂತಿಯನ್ನು ಬೇಡುವುದಿಲ್ಲ. ಪ್ರಶ್ನೆ: ತಮ್ಮ ಯೋಗ ಬಲ ಯಾವ ಚಮತ್ಕಾರ ಮಾಡುತ್ತದೆ? ಉತ್ತರ: ಯೋಗ ಬಲದಿಂದ ತಾವು ಪೂರ್ತಿ ಪ್ರಪಂಚವನ್ನು ಪವಿತ್ರ ಮಾಡುತ್ತೀರಾ. ತಾವೆಷ್ಟು ಕಡಿಮೆ ಜನ ಮಕ್ಕಳು ಯೋಗ ಬಲದಿಂದ ಈ ಪೂರ್ತಿ ಹಳೆಯ ಪ್ರಪಂಚವೆಂಬ ಬೆಟ್ಟವನ್ನು ಎತ್ತಿ ಚಿನ್ನದ ಬೆಟ್ಟವನ್ನು ಸ್ಥಾಪನೆ ಮಾಡುತ್ತೀರಾ, ಅಂದರೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೀರಾ. ಪಂಚತತ್ವಗಳು ಸತೋಪ್ರಧಾನವಾಗುವುದು, ಒಳ್ಳೆಯ ಫಲವನ್ನು ಕೊಡುವುದು. ಸತೋಪ್ರಧಾನ ತತ್ವಗಳಿಂದ ಈ ಶರೀರವೂ ಸಹ ಸತೋಪ್ರಧಾನವಾಗುವುದು. ಅಲ್ಲಿನ ಹಣ್ಣುಗಳು ಕೂಡ ಬಹಳ ಒಳ್ಳೊಳ್ಳೆಯದು, ದೊಡ್ಡ ದೊಡ್ಡದಾಗಿರುತ್ತೆ, ಸ್ವಾದಿಷ್ಟವಾಗಿ ಇರುತ್ತದೆ. ಓಂ ಶಾಂತಿ. ಯಾವಾಗ ಓಂ ಶಾಂತಿ ಎಂದು ಹೇಳಲಾಗುವುದು ಆಗ ಬಹಳ ಖುಷಿಯಾಗಬೇಕು. ಏಕೆಂದರೆ ವಾಸ್ತವದಲ್ಲಿ ಆತ್ಮ ಇರುವುದೇ ಶಾಂತ ಸ್ವರೂಪ. ಆತ್ಮನ ಸ್ವಧರ್ಮ ಶಾಂತಿಯಾಗಿದೆ. ಇದರ ಬಗ್ಗೆ ಸನ್ಯಾಸಿಗಳು ಸಹ ಹೇಳುತ್ತಾರೆ, ಶಾಂತಿಯಂತೂ ನಿಮ್ಮ ಕೊರಳಿನಲ್ಲಿ ಹಾರವಾಗಿ ಇದೆ ಎಂದು. ಶಾಂತಿಯನ್ನು ಹೊರಗೆ ಹುಡುಕುತ್ತೀರಾ? ಶಾಂತಿ ಆತ್ಮನ ಸ್ವಧರ್ಮವಾಗಿದೆ, ಆದರೆ ಹೊರಗಡೆ ಹುಡುಕ್ತಾರೆ ಎಲ್ಲರೂ. ಆತ್ಮ ಸ್ವತಃ ಶಾಂತ ಸ್ವರೂಪವಾಗಿದೆ. ಈ ಶರೀರದಲ್ಲಿ ಪಾತ್ರ ಮಾಡಲು ಬರಬೇಕಾಗುವುದು. ಆತ್ಮ ಸದಾ ಶಾಂತವಾಗಿದ್ದಾಗ ಕರ್ಮ ಹೇಗೆ ಮಾಡುವುದು? ಕರ್ಮವಂತೂ ಮಾಡಲೇಬೇಕು. ಹಾ, ಶಾಂತಿಧಾಮದಲ್ಲಿ ಆತ್ಮರು ಶಾಂತವಾಗಿ ಇರುತ್ತಾರೆ, ಅಲ್ಲಿ ಶರೀರ ಇರುವುದಿಲ್ಲ. ಇದನ್ನು ಯಾವುದೇ ಸನ್ಯಾಸಿಗಳು ತಿಳಿದುಕೊಂಡಿಲ್ಲ. ನಾವು ಆತ್ಮ ಆಗಿದ್ದೇವೆ, ಶಾಂತಿಧಾಮದಲ್ಲಿ ಇರುವವರಾಗಿದ್ದೇವೆ ಎಂದು ಮಕ್ಕಳಿಗೆ ತಿಳಿಸಲಾಗಿದೆ. ಶಾಂತಿಧಾಮ ನಮ್ಮ ದೇಶವಾಗಿದೆ, ಮತ್ತೆ ನಾವು ಸುಖಧಾಮದಲ್ಲಿ ಬಂದು ಪಾತ್ರ ಮಾಡುತ್ತೇವೆ. ನಂತರ ರಾವಣ ರಾಜ್ಯವಾಗುವುದು ದುಃಖಧಾಮದಲ್ಲಿ. ಇದು ಎಂಬತ್ನಾಲ್ಕು ಜನ್ಮಗಳ ಕಥೆಯಾಗಿದೆ. ಭಗವಾನ್ ವಾಚ ಇದೆ ಅಲ್ವಾ ಅರ್ಜುನನ ಪ್ರತಿಯಾಗಿ, ನೀವು ನಿಮ್ಮ ಜನ್ಮಗಳನ್ನ ತಿಳಿದುಕೊಂಡಿಲ್ಲ. ಒಬ್ಬರಿಗೆ ಯಾಕೆ ಹೇಳುತ್ತಾರೆ? ಏಕೆಂದರೆ ಒಬ್ಬರ ಗ್ಯಾರಂಟಿ ಇದೆ. ಈ ರಾಧಾಕೃಷ್ಣ ಅಂದ್ರದಂತೂ ಗ್ಯಾರಂಟಿ ಇದೆ ಅಲ್ವಾ, ಇವರಿಗೆ ಹೇಳಲಾಗತ್ತೆ. ತಂದೆ ತಿಳಿದುಕೊಂಡಿದ್ದಾರೆ, ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ. ಯಾರೆಲ್ಲ ಮಕ್ಕಳಿದ್ದೀರಾ ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುವುದಿಲ್ಲ.
ಕೆಲವರು ಮಧ್ಯದಲ್ಲಿ ಬರುತ್ತಾರೆ, ಕೆಲವರು ಅಂತಿಮದಲ್ಲಿ ಬರುತ್ತಾರೆ. ಇದು ಸರ್ಟೇನ್ ಇದೆ. ಇವರಿಗೆ ಹೇಳಲಾಗತ್ತೆ ಏ ಮಕ್ಕಳೇ ಎಂದು ತಂದೆ ಹೇಳುತ್ತಾರೆ. ಅಂದಾಗ ಅರ್ಜುನ ಆದ್ರು ಅಲ್ವಾ, ರಥದಲ್ಲಿ ಕುಳಿತುಕೊಂಡಿದ್ದಾರೆ. ಮಕ್ಕಳು ಸ್ವಯಂ ತಿಳಿದುಕೊಳ್ಳುತ್ತೀರಾ ನಾವು ಹೇಗೆ ಜನ್ಮವನ್ನ ಪಡೆದುಕೊಳ್ಳುತ್ತೇವೆ. ಸರ್ವೀಸೇ ಮಾಡಲಿಲ್ಲವೆಂದರೆ ಸತ್ಯಯುಗ ಹೊಸ ಪ್ರಪಂಚದಲ್ಲಿ ಮೊಟ್ಟ ಮೊದಲು ಹೇಗೆ ಬರಲು ಸಾಧ್ಯ? ಇವರ ಅದೃಷ್ಟ ಎಲ್ಲಿದೆ? ನಂತರ ಯಾರೆಲ್ಲ ಜನ್ಮ ಪಡೆದುಕೊಳ್ಳುತ್ತಾರೆ ಅವರಿಗಾಗಿ ಹಳೆಯ ಮನೆ ಇರುವುದಲ್ವಾ? ಅಂದ್ರೆ ದ್ವಾಪರ ಯುಗದಿಂದಲೇ ಬರ್ತಾರೆ. ಶಿವ ತಂದೆ ಹೇಳ್ತಾರೆ, ನಾನು ಇವರಿಗೋಸ್ಕರ ಹೇಳ್ತೀನಿ ಅಂದಾಗ ನಿಮಗೂ ಸಹ ಇದು ಜ್ಞಾನ ಇದೆ. ತಾವು ತಿಳಿದುಕೊಂಡಿದ್ದೀರಾ, ಮಮ್ಮ ಬಾಬಾ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಂಡರು. ಕುಮಾರಿಕಾ ದಾದಿ, ಜಾನಕಿ ದಾದಿಜಿ, ಈ ರೀತಿ ಈ ರೀತಿ ಮಹಾರಥಿಗಳು ಯಾರೆಲ್ಲ ಇದ್ದಾರೆ ಅವರು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಯಾರು ಸರ್ವೀಸೇ ಮಾಡುವುದಿಲ್ಲ ಅವಶ್ಯವಾಗಿ ಕೆಲವು ಜನ್ಮಗಳ ನಂತರ ಬರುತ್ತಾರೆ. ತಿಳಿದುಕೊಳ್ಳುತ್ತಾರೆ ನಾವು ಫೇಲ್ ಆದೆವು ಅಂದಾಗ ಅಂತಿಮದಲ್ಲಿ ಬರುತ್ತೇವೆ ಎಂದು. ಶಾಲೆಯಲ್ಲಿ ಓಟ ಮಾಡಿಸ್ಲಾಗತ್ತೆ ಅಲ್ವಾ, ಒಂದು ಗುರಿ ಇಡ್ಲಾಗತ್ತೆ, ಅಲ್ಲಿವರೆಗೂ ಹೋಗಿ ಬರಬೇಕು ಎಂದು. ಮತ್ತೆ ವಾಪಸ್ ಬರ್ತಾರಲ್ವ, ಒಂದು ಲಕ್ಷ ಇರುತ್ತೆ, ಅದನ್ನು ಟಚ್ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಎಲ್ಲರೂ ಏಕರಸವಾಗಿ ಓಡೋದಿಲ್ಲ. ರೇಸಲ್ಲಿ ಕಿಂಚಿತ್ತು ಕಾಲು ಒಂದಿಂಚು ಕಾಲಿಂಚು ಅಥವಾ ಒಂದಿಂಚು ವ್ಯತ್ಯಾಸ ಆದ್ರೂ ಸಹ ಪ್ಲಸ್ ಅಲ್ಲಿ ಬಂದು ಬಿಡುತ್ತಾರೆ. ಇದು ಸಹ ಅಶ್ವಗಳ ರೇಸ್ ಆಗಿದೆ. ಅಶ್ವ ಎಂದು ಕುದುರೆಗಳಿಗೆ ಹೇಳಲಾಗತ್ತೆ, ರಥಕ್ಕೂ ಸಹ ಕುದುರೆ ಎಂದು ಹೇಳಲಾಗುವುದು. ಬಾಕಿ ಏನು ತೋರಿಸಲಾಗತ್ತೆ, ದಕ್ಷ ಪ್ರಜಾಪಿತ ಯಜ್ಞವನ್ನು ರಚಿಸಿದರು, ಅದರಲ್ಲಿ ಕುದುರೆಗಳನ್ನ ಹವನ ಮಾಡಿದರೆಂದು ಈ ಎಲ್ಲ ಮಾತುಗಳು ಇಲ್ಲ. ದಕ್ಷ ಪ್ರಜಾಪಿತಾನೂ ಇಲ್ಲ, ಯಾವುದೇ ಯಜ್ಞವನ್ನು ರಚಿಸುವುದಿಲ್ಲ. ಪುಸ್ತಕಗಳಲ್ಲಿ ಭಕ್ತಿ ಮಾರ್ಗದ ಎಷ್ಟೊಂದು ದಂತಕಥೆಗಳನ್ನು ಬರೆದಿದ್ದಾರೆ. ಅದರ ಹೆಸರೇ ಆಗಿದೆ ಕತೆ. ಬಹಳಷ್ಟು ಕತೆಗಳನ್ನ ಕೇಳುತ್ತಾರೆ. ತಾವು ಈ ವಿದ್ಯಾಭ್ಯಾಸವನ್ನು ಓದುತ್ತೀರಾ? ವಿದ್ಯಾಭ್ಯಾಸಕ್ಕೆ ಕತೆ ಎಂದು ಹೇಳುವುದಿಲ್ಲ. ಶಾಲೆಯಲ್ಲಿ ಓದುತ್ತಾರೆ, ಮುಖ್ಯ ಗುರಿ ಇರುವುದು ನಾವು ಈ ವಿದ್ಯಾಭ್ಯಾಸದಿಂದ ಈ ಜಾಬ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿರತ್ತೆ. ಹ್ಮ್ ಸ್ವಲ್ಪ ಸಿಗತ್ತೆ, ಪ್ರಾಪ್ತಿ ಅಂತೂ ಆಗತ್ತೆ, ಅಂದ್ರೆ ಜಾಬ್ ಸಿಗತ್ತಲ್ವ ಎಜುಕೇಶನ್ ಮಾಡುವುದರಿಂದ. ಈಗ ತಾವು ಮಕ್ಕಳು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಈ ಪರಿಶ್ರಮ ಪಡಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಕಾಸಾಗಿ ಬಾಬ್ರವರನ್ನ ನೆನಪು ಮಾಡಬೇಕು. ಈ ರೀತಿಯಲ್ಲ ನಾನಂತೂ ಶಿವ ತಂದೆಗೆ ಮಗು ಆಗಿದ್ದೀನಿ ಅಂತಲ್ಲ, ಮತ್ತೆ ನೆನಪು ಯಾಕೆ ಮಾಡಬೇಕು ಎಂದಲ್ಲ, ನೆನಪು ಮಾಡಲೇಬೇಕು. ತಮ್ಮನ್ನು ತಾವು ಸ್ಟೂಡೆಂಟ್ ಎಂದು ತಿಳಿದುಕೊಳ್ಳಬೇಕು. ನಾವು ಆತ್ಮರಿಗೆ ಶಿವ ತಂದೆ ಓದಿಸುತ್ತಿದ್ದಾರೆ, ಇದನ್ನು ಸಹ ಕೆಲವು ಮಕ್ಕಳು ಮರೆಯುತ್ತಾರೆ. ಶಿವ ತಂದೆ ಒಬ್ಬರೇ ಶಿಕ್ಷಕ ಆಗಿದ್ದಾರೆ. ಅವರು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ.
ಇದು ಸಹ ನೆನಪಿರುವುದಿಲ್ಲ. ಪ್ರತಿಯೊಬ್ಬ ಮಗು ತಮ್ಮ ಹೃದಯದಿಂದ ಕೇಳಿಕೊಳ್ಳಬೇಕು, ಎಷ್ಟು ಸಮಯ ತಂದೆಯ ನೆನಪಿನಲ್ಲಿ ಇರುತ್ತೇವೆ? ಜಾಸ್ತಿ ಸಮಯ ಬಾಹರ್ಮುಖತೆಯಲ್ಲೇ ಇರುತ್ತೀರಾ? ಬಾಬನ ನೆನಪೇ ಮುಖ್ಯವಾಗಿದೆ. ಈ ಭಾರತದ ಯೋಗದ ಮಹಿಮೆ ಬಹಳ ಇದೆ. ಆದರೆ ಯೋಗವನ್ನು ಕಲಿಸುವವರು ಯಾರು? ಇದು ಯಾರಿಗೂ ಗೊತ್ತಿಲ್ಲ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಈಗ ಶ್ರೀಕೃಷ್ಣನನ್ನ ನೆನಪು ಮಾಡುವುದರಿಂದ ಒಂದು ಪಾಪವೂ ಸಹ ಭಸ್ಮವಾಗುವುದಿಲ್ಲ. ಏಕೆಂದರೆ ಕೃಷ್ಣ ಅಂತೂ ಶರೀರಧಾರಿಯಾಗಿದ್ದಾರೆ. ಪಂಚತತ್ವಗಳಿಂದ ತಯಾರಾಗಿರುವ ಶರೀರ ಇದೆ ಅವರಿಗೆ. ಅವರನ್ನು ನೆನಪು ಮಾಡುವುದು ಎಂದರೆ ಅರ್ಥ ಮಣ್ಣನ್ನು ನೆನಪು ಮಾಡಿದ ಹಾಗೆ, ಪಂಚತತ್ವಗಳನ್ನ ನೆನಪು ಮಾಡುವ ಹಾಗೆ. ಶಿವ ತಂದೆಯಂತೂ ಅಶರೀರಿಯಾಗಿದ್ದಾರೆ. ಆದ್ದರಿಂದ ಹೇಳಲಾಗುವುದು ಅಶರೀರಿಯಾಗಿರಿ, ನಾನು ತಂದೆಯನ್ನು ನೆನಪು ಮಾಡಿರಿ. ಹೇಳ್ತಾರಲ್ವ, ಏ ಪತಿತ ಪಾವನ ಎಂದು ಅಂದಾಗ ಅವರು ಒಬ್ಬರೇ ಆದರು. ಯುಕ್ತಿಯಿಂದ ಕೇಳಬೇಕು, ಗೀತೆಯ ಭಗವಂತ ಯಾರು? ಭಗವಂತ ರಚಯಿತ ಒಬ್ಬರೇ ಆಗಿದ್ದಾರೆ. ಒಂದು ವೇಳೆ ಮನುಷ್ಯರು ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುವುದಾದರೆ ಈ ರೀತಿ ಎಂದಿಗೂ ಹೇಳುವುದಿಲ್ಲ, ಎಲ್ಲರೂ ನೀವು ನನ್ನ ಮಕ್ಕಳು ಎಂದು. ಇಲ್ಲಂತೂ ಹೇಳಲಾಗತ್ತೆ ತತ್ತತ್ವಂ ಅಂದ್ರೆ ಈಶ್ವರ ಸರ್ವವ್ಯಾಪಿ ಅಂತ ಹೇಳ್ತಾರೆ ಮನುಷ್ಯರು. ನಾವು ಭಗವಂತ, ನೀವು ಭಗವಂತ, ಎಲ್ಲಿ ನೋಡಿದರಲ್ಲಿ ಭಗವಂತನೇ ಭಗವಂತ ಇದ್ದಾರೆಂದು ಹೇಳುತ್ತಾರೆ. ಕಲ್ಲಲ್ಲೂ ನೀವೇ ಅಂತ ಹೇಳುತ್ತಾರೆ. ನೀವು ನನ್ನ ಮಕ್ಕಳಾಗಿದ್ದೀರಾ ಅಂತ ಹೇಳಲಿಕ್ಕಾಗಲ್ಲ ಅಲ್ವಾ? ಈ ರೀತಿ ಹೇಳಿದಾಗ ಭಗವಂತ ಒಬ್ಬರಿದ್ದಾಗ ನೀವೆಲ್ಲರೂ ಮಕ್ಕಳು ಅಂತ ಹೇಳ್ಬೋದು. ಎಲ್ಲರೂ ಭಗವಂತ ಆದಾಗ ಮಕ್ಕಳು ಯಾರಿರ್ತಾರೆ? ಇಲ್ಲಂತೂ ತಂದೆ ಹೇಳ್ತಾರೆ, ಏ ಮುದ್ದು ಮಕ್ಕಳೇ, ಆತ್ಮೀಕ ಮಕ್ಕಳೇ ಎಂದು. ಈ ರೀತಿ ಬೇರೆ ಯಾರೂ ಸಹ ಹೇಳಲಾಗುವುದಿಲ್ಲ. ಮುಸಲ್ಮಾನರಿಗೆ ಒಂದು ವೇಳೆ ಯಾರಾದರೂ ಏ ನನ್ನ ಮುದ್ದು ಮಕ್ಕಳೇ ಎಂದು ಹೇಳಿದರೆ ಕೆನ್ನೆಗೆ ಹೊಡಿತಾರೆ. ಈ ಒಬ್ಬರೇ ಪಾರಲೌಕಿಕ ತಂದೆ ಈ ರೀತಿ ಹೇಳಲು ಸಾಧ್ಯ. ಮತ್ತೆ ಬೇರೆ ಯಾರೂ ಸಹ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಿಲಿನ ರಹಸ್ಯವನ್ನ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ ನಿರಾಕಾರ ತಂದೆಯ ವಿನಃ. ಅವರ ನಿಜವಾದ ಹೆಸರಾಗಿದೆ ಶಿವ. ಇಲ್ಲಂತೂ ಮನುಷ್ಯರು ಅಪಾರವಾದ ಹೆಸರುಗಳನ್ನು ಇಟ್ಟುಕೊಂಡಿದ್ದಾರೆ. ಅನೇಕ ಭಾಷೆಗಳಿವೆ ಅಂದಾಗ ತಮ್ಮ ತಮ್ಮ ಭಾಷೆಯಲ್ಲಿ ಹೆಸರಿಟ್ಟುಕೊಳ್ಳುತ್ತಾರೆ. ಹೇಗೆ ಬಾಂಬೆಯಲ್ಲಿ ಬಬೂಲ್ನಾಥ್ ಎಂದು ಹೇಳುತ್ತಾರೆ, ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಅವರು ತಿಳಿದುಕೊಳ್ಳುತ್ತಾರೆ ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುವವರು ತಂದೆಯಾಗಿದ್ದಾರೆಂದು. ಭಾರತದಲ್ಲಿ ಶಿವ ತಂದೆಗೆ ಸಾವಿರಾರು ಹೆಸರುಗಳಿವೆ, ಅರ್ಥ ತಿಳಿದುಕೊಂಡಿಲ್ಲ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಅದರಲ್ಲಿಯೂ ಸಹ ಮಾತೆಯರನ್ನ ಬಾಬಾರವರು ಹೆಚ್ಚು ಮುಂದೆ ಇಡುತ್ತಾರೆ. ಈ ಕಾಲದಲ್ಲಿ ಮಹಿಳೆಯರಿಗೆ ಬಹಳ ಗೌರವ ಇದೆ, ಏಕೆಂದರೆ ತಂದೆ ಬಂದಿದ್ದಾರೆ ಅಲ್ವಾ.
ತಂದೆ ಮಾತೆಯರ ಮಹಿಮೆಯನ್ನು ಶ್ರೇಷ್ಠ ಮಾಡಿದ್ದಾರೆ. ತಾವು ಶಿವಶಕ್ತಿ ಸೇನೆ ಆಗಿದ್ದೀರಾ, ತಾವೇ ಶಿವ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ಸತ್ಯವಾಗಿರುವವರು ಒಬ್ಬರೇ ಆಗಿದ್ದಾರೆ. ಗಾಯನವೂ ಇದೆ, ಸತ್ಯತೆಯ ದೋಣಿ ಅಲುಗಾಡುತ್ತೆ, ಆದರೆ ಮುಳುಗುವುದಿಲ್ಲ. ಅಂದಾಗ ತಾವು ಸತ್ಯವಂತ ಮಕ್ಕಳಾಗಿದ್ದೀರಾ, ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದೀರಾ. ಬಾಕಿ ಸುಳ್ಳಿನ ದೋಣಿಗಳೆಲ್ಲ ಸಮಾಪ್ತಿಯಾಗುವುದು. ತಾವು ಸಹ ಕೆಲವರು ಇಲ್ಲಿ ರಾಜ್ಯ ಮಾಡುವವರು ಇಲ್ಲ, ತಾವು ಕೇವಲ ಮುಂದಿನ ಜನ್ಮದಲ್ಲಿ ಬಂದು ರಾಜ್ಯ ಮಾಡುತ್ತೀರಾ. ಇದು ಬಹಳ ಗುಪ್ತವಾದ ಮಾತಾಗಿದೆ, ನೀವಷ್ಟೇ ತಿಳಿದುಕೊಂಡಿದ್ದೀರಾ. ಬಾಬಾರವರು ಸಿಗಲಿಲ್ಲವೆಂದರೆ ಏನೂ ತಿಳಿದುಕೊಳ್ಳುತ್ತಿರಲಿಲ್ಲ, ಈಗ ತಿಳಿದುಕೊಂಡಿದ್ದೀರಾ. ಇವರಾಗಿದ್ದಾರೆ ಯುಧಿಷ್ಠಿರ. ಯುದ್ಧದ ಮೈದಾನದಲ್ಲಿ ನಾವು ಮಕ್ಕಳನ್ನ ನಿಲ್ಲಿಸುವವರು. ಇದು ಅಹಿಂಸೆಯ ಯುದ್ಧವಾಗಿದೆ, ಅದಾಗಿದೆ ಹಿಂಸೆಯ ಯುದ್ಧ. ಮನುಷ್ಯರು ಮಾರಾಮಾರಿಗೆ ಹಿಂಸೆ ಎಂದು ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲ ಮುಖ್ಯವಾದ ಹಿಂಸೆಯಾಗಿದೆ ಕಾಮವಿಕಾರದ್ದು. ಆದ್ದರಿಂದ ಕಾಮ ಮಹಾಶತ್ರು ಎಂದು ಹೇಳಲಾಗಿದೆ. ಇದರ ಮೇಲೆ ವಿಜಯ ಪಡೆಯಬೇಕು. ಮೂಲ ಮಾತಾಗಿದೆ ಕಾಮವಿಕಾರದ್ದು. ಪತಿತರು ಎಂದರೆ ಅರ್ಥ ವಿಕಾರಿಗಳು. ವಿಕಾರಿಗಳು ಎಂದು ಹೇಳಲಾಗುವುದು ಯಾರು ಪತಿತರಾಗ್ತಾರೆ ಅವರಿಗೆ, ಯಾರು ವಿಕಾರದಲ್ಲಿ ಹೋಗುತ್ತಾರೆ. ಕ್ರೋಧ ಮಾಡುವಂತಹವರಿಗೆ ಆ ರೀತಿ ಹೇಳುವುದಿಲ್ಲ, ಇವರು ವಿಕಾರಿಗಳೆಂದು. ಕ್ರೋಧಿಗಳಿಗೆ ಕ್ರೋಧಿಗಳು, ಲೋಭಿಗಳಿಗೆ ಲೋಭಿಗಳೆಂದು ಹೇಳಲಾಗುವುದು. ದೇವತೆಗಳಿಗೆ ನಿರ್ವಿಕಾರಿಗಳೆಂದು ಹೇಳಲಾಗುವುದು. ದೇವತೆಗಳು ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿಯಾಗಿದ್ದಾರೆ. ಎಂದಿಗೂ ಸಹ ವಿಕಾರದಲ್ಲಿ ಹೋಗುವುದಿಲ್ಲ. ನಿಮಗೆ ಕೇಳುತ್ತಾರೆ, ವಿಕಾರ ಇಲ್ಲ ಅಂದ್ರೆ ಮಕ್ಕಳ ಜನ್ಮ ಹೇಗಾಗತ್ತೆ ಅಂತ ಮನುಷ್ಯರು ಕೇಳುತ್ತಾರೆ. ತಾವು ಹೇಳಬೇಕು, ದೇವತೆಗಳು ನಿರ್ವಿಕಾರಿಗಳು ಅಂತ ಹೇಳುತ್ತೀರಾ ಅಲ್ವಾ? ಸತ್ಯಯುಗ ಇರುವುದೇ ನಿರ್ವಿಕಾರಿ ಪ್ರಪಂಚ, ದ್ವಾಪರ ಕಲಿಯುಗವಾಗಿದೆ ವಿಕಾರಿ ಪ್ರಪಂಚ. ಸ್ವಯಂವನ್ನು ವಿಕಾರಿ, ದೇವತೆಗಳನ್ನ ನಿರ್ವಿಕಾರಿ ಎಂದು ಹೇಳ್ತಾರೆ ಅಲ್ವಾ? ತಾವು ತಿಳಿದುಕೊಂಡಿದ್ದೀರಾ, ನಾವು ಸಹ ವಿಕಾರಿಗಳಾಗಿದ್ದೆವು, ಈಗ ಇವರ ಹಾಗೆ ನಿರ್ವಿಕಾರಿಗಳಾಗುತ್ತಿದ್ದೇವೆ. ಈ ಲಕ್ಷ್ಮೀನಾರಾಯಣರು ಸಹ ನೆನಪಿನ ಬಲದಿಂದ ಈ ಪದವಿಯನ್ನು ಪಡೆದುಕೊಂಡರು ಮತ್ತು ಪಡೆದುಕೊಳ್ಳುತ್ತಿದ್ದಾರೆ. ನಾವೇ ದೇವಿ ದೇವತೆಗಳಾಗಿದ್ದೆವು, ನಾವೇ ಕಲ್ಪದ ಮೊದಲು ರಾಜ್ಯವನ್ನು ಪಡೆದಿದ್ದೆವು, ನಂತರ ಕಳೆದುಕೊಂಡೆವು, ಪುನಃ ಪಡೆದುಕೊಳ್ಳುತ್ತಿದ್ದೇವೆ. ಇದೇ ಚಿಂತನೆ ಬುದ್ಧಿಯಲ್ಲಿದ್ದಾಗ ಖುಷಿಯೂ ಸಹ ಇರುವುದು. ಆದರೆ ಮಾಯೆ ಈ ಸ್ಮೃತಿಯನ್ನೇ ಮರೆಸುತ್ತದೆ. ಬಾಬಾರವರು ತಿಳಿದುಕೊಂಡಿದ್ದಾರೆ, ತಾವು ಸ್ಥಿರವಾದ ನೆನಪಿನಲ್ಲಿ ಇರುವುದಿಲ್ಲ. ತಾವು ಮಕ್ಕಳು ಅಡೋಲರಾಗಿ ನೆನಪು ಮಾಡುತ್ತಾ ಇದ್ದಾಗ ಬೇಗ ಕರ್ಮಾತೀತ ಅವಸ್ಥೆಯಾಗುವುದು. ನಂತರ ಆತ್ಮರೆಲ್ಲರೂ ವಾಪಸ್ ಹೊರಟು ಹೋಗುತ್ತೇವೆ. ಆದರೆ ಇಲ್ಲ, ಮೊದಲ ನಂಬರಲ್ಲಿ ಇವರು ಹೋಗುವವರಿದ್ದಾರೆ. ನಂತರ ಶಿವ ತಂದೆಯ ದಿಬ್ಬಣ ಆಗುವುದು. ಹೀಗೆ ವಿವಾಹದಲ್ಲಿ ಮಾತೆಯರು ಮಣ್ಣಿನ ಮಡಿಕೆಯಲ್ಲಿ ಜ್ಯೋತಿಯನ್ನು ಬೆಳಗಿಸಿಕೊಂಡು ಬರುತ್ತಾರೆ ಅಲ್ವಾ? ಇದು ಗುರುತಾಗಿದೆ. ಶಿವ ತಂದೆ ಪ್ರಿಯತಮ ಆಗಿದ್ದಾರೆ ಅಂದಾಗ ಸದಾ ಜಾಗಂತಿ ಜ್ಯೋತಿಯಾಗಿದ್ದಾರೆ. ಬಾಕಿ ನಮ್ಮ ಜ್ಯೋತಿ ಬೆಳಗುತ್ತಿದೆ. ಇಲ್ಲಿನ ಮಾತು ಭಕ್ತಿ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ತಾವು ಯೋಗ ಬಲದಿಂದ ತಮ್ಮ ಜ್ಯೋತಿಯನ್ನು ಬೆಳಗಿಸಿಕೊಳ್ಳುತ್ತೀರಾ. ಯೋಗದಿಂದ ತಾವು ಪವಿತ್ರರಾಗುತ್ತೀರಾ. ಜ್ಞಾನದಿಂದ ಧನ ಸಿಗುವುದು. ವಿದ್ಯಾಭ್ಯಾಸಕ್ಕೆ ಸೋರ್ಸ್ ಆಫ್ ಇನ್ಕಮ್ ಎಂದು ಹೇಳಲಾಗತ್ತೆ ಅಲ್ವಾ? ಯೋಗ ಬಲದಿಂದ ತಾವು ಕಾಸಾಗಿ ಭಾರತ ಮತ್ತು ಪೂರ್ತಿ ವಿಶ್ವವನ್ನು ಪವಿತ್ರ ಮಾಡುತ್ತೀರಾ. ಇದರಲ್ಲಿ ಕನ್ಯೆಯರು ಬಹಳ ಒಳ್ಳೆಯ ಸಹಯೋಗಿಗಳಾಗುತ್ತಾರೆ. ಸರ್ವಿಸ್ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಜೀವನವನ್ನು ವಜ್ರದ ಸಮಾನ ಮಾಡಿಕೊಳ್ಳಬೇಕು, ಕಡಿಮೆ ಅಲ್ಲ. ಗಾಯನವೂ ಇದೆ, ಫಾಲೋ ಫಾದರ್ ಮದರ್ ಎಂದು. ಸಿ ಮದರ್ ಫಾದರ್ ಮತ್ತು ಅನನ್ಯ ಬ್ರದರ್ಸು ಸಿಸ್ಟರ್ಸ್ ಅನ್ನು ನೋಡ್ಬೋದು. ಹ್ಮ್ ತಂದೆ ತಾಯಿಯನ್ನು ನೋಡಬೇಕು, ಫಾಲೋ ಮಾಡಬೇಕು. ಹ್ಮ್ ಫಾಲೋ ಒಬ್ಬರನ್ನ ಮಾಡಬೇಕು, ತಂದೆ ತಾಯಿಯನ್ನ. ಆದ್ರೆ ಹಿರಿಯರನ್ನ ಬಾಬಾ ಹೇಳ್ತಾರೆ ಸಿ ಫಾದರ್ ಮದರ್ ಅವ್ರ ಅನನ್ಯ ಬ್ರದರ್ ಸಿಸ್ಟರ್ಸ್. ಯಾರು ಅನನ್ಯ ಮಕ್ಕಳಿದ್ದಾರೆ ಬಾಬರು ಅವ್ರಿಗೆ, ಅಣ್ಣಂದಿರು ಅಕ್ಕಂದಿರು, ಅವರನ್ನು ಸಹ ನೋಡಿ ಕಲಿಬಹುದು. ತಾವು ಮಕ್ಕಳು ಪ್ರದರ್ಶನೆಯಲ್ಲೂ ತಿಳಿಸಬಹುದು, ನಿಮಗೆ ಇಬ್ಬರು ತಂದೆಯರಿದ್ದಾರೆ, ಲೌಕಿಕ ಮತ್ತು ಪಾರಲೌಕಿಕ. ಇವರಲ್ಲಿ ದೊಡ್ಡವರು ಯಾರು? ದೊಡ್ಡವರಂತೂ ಅವಶ್ಯವಾಗಿ ಬೇಹದ್ದಿನ ತಂದೆ ಇದ್ದಾರೆ ಅಲ್ವಾ? ಆಸ್ತಿ ಅವರಿಂದ ಸಿಗುವುದು. ಈಗ ತಂದೆ ಆಸ್ತಿ ಕೊಡುತ್ತಿದ್ದಾರೆ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಭಗವಾನ ವಾಚ, ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ, ನಂತರ ತಾವು ಮುಂದಿನ ಜನ್ಮದಲ್ಲಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಕಲ್ಪಕಲ್ಪವು ಭಾರತದಲ್ಲಿ ಬಂದು ಭಾರತವನ್ನು ಬಹಳ ಶ್ರೀಮಂತ ಮಾಡುತ್ತಾರೆ. ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಈ ವಿದ್ಯಾಭ್ಯಾಸದಿಂದ. ಆ ವಿದ್ಯಾಭ್ಯಾಸದಿಂದ ಏನು ಸಿಗತ್ತೆ? ಇಲ್ಲಂತೂ ತಾವು ವಜ್ರದ ಸಮಾನ ಆಗುತ್ತೀರಾ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಆ ವಿದ್ಯಾಭ್ಯಾಸದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಇಲ್ಲಂತೂ ತಂದೆ, ಶಿಕ್ಷಕ, ಗುರು ಒಬ್ಬರೇ ಇದ್ದಾರೆ ಅಂದಾಗ ತಂದೆಯ ಆಸ್ತಿ, ಶಿಕ್ಷಕನ ಆಸ್ತಿ, ಗುರುವಿನ ಆಸ್ತಿ ಎಲ್ಲವನ್ನೂ ಕೊಡುತ್ತಾರೆ. ಈಗ ತಂದೆ ಹೇಳುತ್ತಾರೆ, ದೇಹ ಸಹಿತವಾಗಿ ಎಲ್ಲವನ್ನೂ ಮರೆಯಬೇಕು. ತಾವು ಸತ್ತರೆ ತಮ್ಮ ಪಾಲಿಗೆ ಪ್ರಪಂಚವೇ ಸಾಯುವುದು. ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ, ಬಾಕಿ ಯಾರನ್ನ ನೆನಪು ಮಾಡ್ತೀರಾ? ಬೇರೆಯವರನ್ನ ನೋಡುತ್ತಿದ್ದರೂ ಸಹ ಹೇಗೆ ನೋಡದಂತೆ ಇರಬೇಕು.
ಪಾತ್ರದಲ್ಲಿಯೂ ಬರುತ್ತೀರಾ, ಆದರೆ ಬುದ್ಧಿಯಲ್ಲಿರಬೇಕು. ಈಗ ನಾವು ಮನೆಗೆ ಹೋಗಬೇಕು, ನಂತರ ಇಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುತ್ತೇವೆ. ಇದು ಬುದ್ಧಿಯಲ್ಲಿದ್ದಾಗಲೂ ಕೂಡ ತುಂಬಾ ಖುಷಿ ಇರುವುದು. ತಾವು ಮಕ್ಕಳು ದೇಹಾಭಿಮಾನವನ್ನು ಬಿಡಬೇಕು. ಈ ಹಳೆಯ ವಸ್ತುಗಳನ್ನ ಇಲ್ಲಿಯೇ ಬಿಡಬೇಕು. ಈಗ ವಾಪಸ್ ಹೋಗಬೇಕು. ನಾಟಕ ಪೂರ್ಣವಾಗುವುದು. ಹಳೆಯ ಸೃಷ್ಟಿಗೆ ಬೆಂಕಿ ಬೀಳಲಿದೆ. ಕುರುಡರ ಮಕ್ಕಳು ಕುರುಡರು ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಅಂದ್ರೆ ಪೂರ್ತಿ ಪ್ರಪಂಚದವರು ಅಜ್ಞಾನದಲ್ಲಿ ಇದ್ದಾರೆ. ಮನುಷ್ಯರಂತೂ ತಿಳ್ಕೊಳ್ತಾರೆ, ಮಲಗಿರುವಂತಹ ಮನುಷ್ಯನನ್ನ ತೋರಿಸ್ತಾರೆ ಕುಂಭಕರ್ಣ ಅಂತ ಹೇಳಿ. ಆದ್ರೆ ಇಲ್ಲಿ ಕುಂಭಕರ್ಣನ ನಿದ್ದೆಯ ಮಾತಲ್ಲ, ಅಜ್ಞಾನದ ನಿದ್ದೆಯ ಮಾತಾಗಿದೆ. ಇದರಿಂದ ತಾವು ಜಾಗೃತರಾಗುತ್ತೀರಾ. ಜ್ಞಾನ ಅಂದ್ರೆ ಅರ್ಥ ದಿನ, ಸತ್ಯಯುಗ. ಅಜ್ಞಾನ ಎಂದರೆ ಅರ್ಥ ರಾತ್ರಿ, ಕಲಿಯುಗ. ಇದು ಬಹಳ ತಿಳಿದುಕೊಳ್ಳುವ ಮಾತಾಗಿದೆ. ಕನ್ಯೆಯರು ವಿವಾಹ ಮಾಡಿಕೊಳ್ಳುತ್ತಾರೆ, ಆಗ ತಂದೆ ತಾಯಿ ಅತ್ತೆ ಮಾವ ಎಲ್ಲರೂ ನೆನಪಿರುತ್ತಾರೆ. ಅವರನ್ನ ಮರಿಬೇಕಾಗತ್ತೆ. ಹಾಗೇನೆ ಯುಗಲ್ಸ್ ಇರ್ತಾರೆ, ಸನ್ಯಾಸಿಗಳಿಗೂ ತೋರಿಸ್ತಾರಲ್ವಾ, ನಾವು ಯುಗಲಾಗಿದ್ವಿ, ಎಂದಿಗೂ ವಿಕಾರದಲ್ಲಿ ಹೋಗೋದಿಲ್ಲ ಅಂತ ಹೇಳ್ತಾರೆ. ಜ್ಞಾನದ ಖಡ್ಗ ನಮ್ಮ ಮಧ್ಯದಲ್ಲಿತ್ತು ಅಂತ ಹೇಳ್ತಾರೆ. ತಂದೆಯ ಆಜ್ಞೆಯಾಗಿದೆ, ಪವಿತ್ರರಾಗಿರಬೇಕು. ನೋಡಿ, ರಮೇಶ್ ಬೈಜಿ, ಉಷಾ ಬೆಹೆಂಜಿ ಎಂದಿಗೂ ಪತಿತರಾಗಿಲ್ಲ. ಈ ಭಯ ಇರ್ತಾ ಇತ್ತು, ಒಂದ್ ವೇಳೆ ನಾವು ಪತಿತರಾದರೆ ಇಪ್ಪತ್ತೊಂದು ಜನ್ಮಗಳ ರಾಜ್ಯವನ್ನು ಕಳೆದುಕೊಳ್ಳುತ್ತೇವೆ ಎಂದು, ದಿವಾಳಿಗಳಾಗುತ್ತೇವೆ ಎಂದು ಅವರಿಗೆ ಗೊತ್ತಿತ್ತು. ಅವರೆಂದಿಗೂ ವಿಕಾರಿಗಳು ಆಗಲಿಲ್ಲ. ಹಾಗೆ ನೋಡಿದ್ರೆ ಕೆಲವರಂತೂ ಫೇಲ್ ಆಗ್ಬಿಡ್ತಾರೆ. ಗಂಧರ್ವ ವಿವಾಹದ ಹೆಸರು ಇದೆ ಅಲ್ವಾ? ತಮಗೆ ಗೊತ್ತು, ಪವಿತ್ರರಾಗಿರುವುದರಿಂದ ಬಹಳ ಶ್ರೇಷ್ಠ ಪದವಿ ಸಿಗುವುದು. ಒಂದು ಜನ್ಮಕ್ಕೋಸ್ಕರ ಪವಿತ್ರರಾಗಿರಬೇಕು. ಯೋಗ ಬಲದಿಂದ ಕರ್ಮೇಂದ್ರಿಯಗಳನ್ನು ನಿಯಂತ್ರಣ ಮಾಡಿಕೊಳ್ಳಬೇಕು. ಯೋಗ ಬಲದಿಂದ ತಾವು ಪೂರ್ತಿ ಪ್ರಪಂಚವನ್ನು ಪವಿತ್ರ ಮಾಡುತ್ತೀರಾ. ತಾವೆಷ್ಟು ಕಡಿಮೆ ಮಕ್ಕಳು ಯೋಗ ಬಲದಿಂದ ಪೂರ್ತಿ ಬೆಟ್ಟವನ್ನ ಎತ್ತಿ ಚಿನ್ನದ ಬೆಟ್ಟ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತೀರಾ. ಮನುಷ್ಯರು ತಿಳಿದುಕೊಂಡಿಲ್ಲ, ಗೋವರ್ಧನ ಪರ್ವತವನ್ನ ಪರಿಕ್ರಮ ಮಾಡ್ತಾರೆ. ಇಲ್ಲಂತೂ ತಂದೆಯೇ ಬಂದು ಪೂರ್ತಿ ಪ್ರಪಂಚವನ್ನು ಚಿನ್ನದ ಸಮಾನ ಮಾಡುತ್ತಾರೆ. ಈ ರೀತಿ ಅಲ್ಲ, ಹಿಮಾಲಯ ಚಿನ್ನದ ಬೆಟ್ಟ ಆಗ್ಬಿಡತ್ತೆ, ಪರ್ವತ ಆಗತ್ತೆ, ಚಿನ್ನದ್ದು ಅಲ್ಲ. ಅಲ್ಲಂತೂ ಚಿನ್ನದ ಗಣಿಗಳು ಭರ್ಪೂರ್ ಇರತ್ತೆ, ಪಂಚತತ್ವಗಳು ಸತೋಪ್ರಧಾನ ಇರತ್ತೆ, ಹಣ್ಣುಗಳು ಕೂಡ ಚೆನ್ನಾಗಿರತ್ತೆ. ಸತೋಪ್ರಧಾನ ತತ್ವಗಳಿಂದ ಈ ಶರೀರವೂ ಕೂಡ ಸತೋಪ್ರಧಾನವಾಗುವುದು.
ಅಲ್ಲಿನ ಹಣ್ಣುಗಳು ಸಹ ಬಹಳ ಸ್ವಾದಿಷ್ಟವಾಗಿರತ್ತೆ. ಹೆಸರೇ ಇದೆ ಸ್ವರ್ಗ ಎಂದು. ಅಂದಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಿಂದ ವಿಕಾರಗಳು ಬಿಟ್ಟು ಹೋಗುತ್ತವೆ. ದೇಹಾಭಿಮಾನ ಬರುವುದರಿಂದ ವಿಕಾರಗಳ ಚೇಷ್ಟೆ ಆಗುವುದು. ಯೋಗಿಗಳು ಎಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲ. ಜ್ಞಾನವಂತೂ ಬಲ ಆಗಿದೆ, ಆದರೆ ಯೋಗಿಗಳಿಲ್ಲವೆಂದರೆ ಬಿದ್ದು ಹೋಗುತ್ತಾರೆ. ಬಲೆ ಎಷ್ಟೇ ಜ್ಞಾನ ಇರ್ಬೋದು, ಯೋಗ ಇಲ್ಲ, ಬಾಬಾ ನೆನಪಿಲ್ಲ ಅಂದ್ರೆ ಬಿದ್ದು ಹೋಗ್ತಾರೆ. ಹೀಗೆ ಕೇಳಲಾಗತ್ತೆ ಅಲ್ವಾ, ಪುರುಷಾರ್ಥ ದೊಡ್ಡದ ಪ್ರಾರಬ್ಧ ದೊಡ್ಡದ? ತಂದೆ ಹೇಳ್ತಾರೆ ಪುರುಷಾರ್ಥ ದೊಡ್ಡದು. ಹಾಗೆ ಇದರಲ್ಲಿ ಹೇಳಲಾಗತ್ತೆ ಯೋಗ ದೊಡ್ಡದು. ಯೋಗದಿಂದಲೇ ಪತಿತರಿಂದ ಪಾವನರಾಗುತ್ತೀರಾ. ಈಗ ತಾವು ಮಕ್ಕಳಂತೂ ಹೇಳುತ್ತೀರಾ, ನಾವು ಬೇಹದ್ದಿನ ತಂದೆಯಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಮನುಷ್ಯರಿಂದ ಓದುವುದರಿಂದ ಏನ್ ಸಿಗತ್ತೆ? ಒಂದು ತಿಂಗಳಿಗೆಷ್ಟು ಸಂಪಾದನೆ ಮಾಡಬಹುದು? ಈ ಒಂದೊಂದು ರತ್ನ ನೀವೇನಿಲ್ಲಿ ಜ್ಞಾನ ರತ್ನಗಳನ್ನ ಧಾರಣೆ ಮಾಡಿಕೊಳ್ತಾ ಇದ್ದೀರಾ, ಇದು ಲಕ್ಷಾಂತರ ರೂಪಾಯಿ, ಬೆಲೆನೇ ಕಟ್ಲಿಕ್ಕಾಗಲ್ಲ, ಅಷ್ಟು ಮೌಲ್ಯವುಳ್ಳದ್ದು. ಅಲ್ಲಿ ಹಣದ ಲೆಕ್ಕಾಚಾರ ಇರುವುದಿಲ್ಲ. ಸತ್ಯಯುಗದಲ್ಲಿ ಲೆಕ್ಕವಿಲ್ಲದಷ್ಟು ಧನ ಇರತ್ತೆ, ಎಲ್ಲರಿಗೂ ತಮ್ಮ ತಮ್ಮ ತೋಟ ಇರತ್ತೆ, ಹೊಲಗದ್ದೆಗಳಿರತ್ತೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಇದಾಗಿದೆ ಮುಖ್ಯ ಗುರಿ ಉದ್ದೇಶ. ಪುರುಷಾರ್ಥ ಮಾಡಿ ಶ್ರೇಷ್ಠರಾಗಬೇಕು. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಈ ಲಕ್ಷ್ಮೀನಾರಾಯಣರು ಹೇಗೆ ಪ್ರಾರಬ್ಧವನ್ನು ಪಡೆದುಕೊಂಡರು? ಇವರ ಪ್ರಾರಬ್ಧವನ್ನು ತಿಳಿದುಕೊಂಡರೆ ಬಾಕಿ ಏನು ಬೇಕು? ಈಗ ತಾವು ತಿಳಿದುಕೊಂಡಿದ್ದೀರಾ, ಕಲ್ಪದ ಐದು ಸಾವಿರ ವರ್ಷಗಳ ನಂತರ ತಂದೆ ಬರುತ್ತಾರೆ, ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಸರ್ವಿಸ್ ಮಾಡುವ ಉಮಂಗ ಇರಬೇಕು. ಎಲ್ಲಿಯವರೆಗೆ ಯಾರಿಗೂ ಮಾರ್ಗ ತೋರಿಸುವುದಿಲ್ಲ ಅಲ್ಲಿಯವರೆಗೆ ಊಟ ಮಾಡಬಾರ್ದು. ಅಷ್ಟು ಉಮಂಗ ಉತ್ಸಾಹ ಇದ್ದಾಗ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಹ್ಮ್ ಯಾರಿಗೂ ನಾವು ಜ್ಞಾನದ ಮಾತುಗಳನ್ನ ಹೇಳಿಲ್ಲ ಅಂದ್ರೆ ಇವತ್ತು ನಾಷ್ಟನೇ ಮಾಡಲ್ಲ, ಊಟನೇ ಮಾಡಲ್ಲ. ಅಷ್ಟು ಉಮಂಗ ಉತ್ಸಾಹ ಇದ್ದಾಗ ಶ್ರೇಷ್ಠ ಪದವಿ ಪಡಿತೀರಾ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈಶ್ವರೀಯ ಸರ್ವಿಸ್ ಮಾಡಿ ತಮ್ಮ ಜೀವನವನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ವಜ್ರದ ಸಮಾನ ಮಾಡಿಕೊಳ್ಳಬೇಕು. ತಂದೆ ತಾಯಿ ಮತ್ತು ಅನನ್ಯ ಸಹೋದರ ಸಹೋದರಿಯರನ್ನು ಫಾಲೋ ಮಾಡಬೇಕು.
ಎರಡನೇ ಪಾಯಿಂಟು, ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ದೇಹ ಸಹಿತವಾಗಿ ಎಲ್ಲರನ್ನು ಮರೆಯಬೇಕು. ತಮ್ಮ ನೆನಪು ಅಡೋಲ ಮತ್ತು ಸ್ಥಿರ ಮಾಡಿಕೊಳ್ಳಬೇಕು. ದೇವತೆಗಳ ಹಾಗೆ ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿ ಆಗಬೇಕು. ವರದಾನ, ಅಲೆದಾಡುತ್ತಿರುವಂತಹ ಆತ್ಮಗಳಿಗೆ ಒಂದು ಸೆಕೆಂಡಿನಲ್ಲಿ ಗತಿ ಸದ್ಗತಿ ಕೊಡುವಂತಹ ಮಾಸ್ಟರ್ ದಾತರಾಗಿರಿ. ಅಲೆಯುತ್ತಿರುವ ಆತ್ಮರಿಗೆ ಒಂದು ಗಳಿಗೆಯಲ್ಲಿ ಗತಿ ಸದ್ಗತಿ ಕೊಡುವಂತಹ ಮಾಸ್ಟರ್ ದಾತರಾಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಸ್ಥೂಲ ಸೀಸನ್ಗೆ ಕಾಯಲಾಗತ್ತೆ, ಸೇವಾದಾರಿ ಸಾಮಗ್ರಿ ಎಲ್ಲ ತಯಾರು ಮಾಡಿಕೊಳ್ಳುತ್ತೀರಾ, ಅದರಿಂದ ಯಾರಿಗೂ ಯಾವುದೇ ಕಷ್ಟ ಆಗುವುದಿಲ್ಲ, ಸಮಯವೂ ವ್ಯರ್ಥ ಆಗುವುದಿಲ್ಲ. ಹಾಗೆ ಈಗ ಸರ್ವ ಆತ್ಮರ ಗತಿ ಸದ್ಗತಿ ಮಾಡುವ ಅಂತಿಮ ಸೀಸನ್ ಬರುವುದಿದೆ. ಅಲೆದಾಡುತ್ತಿರುವ ಆತ್ಮರಿಗೆ ಲೈನಲ್ಲಿ ನಿಂತುಕೊಳ್ಳುವ ಕಷ್ಟ ಕೊಡಬೇಡಿ. ಬರ್ತಾ ಇರಬೇಕು, ನಿಮ್ಮಿಂದ ತೆಗೆದುಕೊಂಡು ಹೋಗ್ತಾ ಇರಬೇಕು. ಹ್ಮ್ ದೃಷ್ಟಿ ತಗೊಳ್ಬೇಕು, ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿ ಪಡಿಬೇಕು, ಹೋಗ್ತಿರ್ಬೇಕು. ಇದಕ್ಕೋಸ್ಕರ ಎವರಡಿ ಆಗಿರಿ. ಪುರುಷಾರ್ಥಿ ಜೀವನಕ್ಕಿಂತಲೂ ಉತ್ತಮವಾಗಿರುವ ಮೇಲೆ ಇರುವಂತಹ ದಾತಾತನದ ಸ್ಥಿತಿಯಲ್ಲಿ ಇರಿ. ಪ್ರತಿ ಸಂಕಲ್ಪ ಪ್ರತಿ ಸೆಕೆಂಡಿನಲ್ಲಿ ಮಾಸ್ಟರ್ ದಾತರಾಗಿ ನಡೆಯಿರಿ. ಸ್ಲೋಗನ್, ಹಜೂರನ್ನು ಬುದ್ಧಿಯಲ್ಲಿ ಹಾಜಿರಾಗಿ ಇಟ್ಟುಕೊಂಡಾಗ, ಮಾಲೀಕನನ್ನ ಶಿವತಂದೆಯನ್ನು ಬುದ್ಧಿಯಲ್ಲಿ ಹಾಜಿರಾಗಿ ಇಟ್ಟುಕೊಂಡಿದ್ದಾಗ ಸರ್ವ ಪ್ರಾಪ್ತಿಗಳು ಜಿ ಹಜೂರ್ ಮಾಡುತ್ತೆ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿರಿ, ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿರಿ. ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕತೆಯ ಜೊತೆ ಏಕಾಂತ ಪ್ರಿಯರಾಗಬೇಕು. ಏಕಾಂತ ಪ್ರಿಯರು ಯಾರಾಗುತ್ತಾರೆ? ಯಾರಿಗೆ ಅನೇಕ ಕಡೆಯಿಂದ ಬುದ್ಧಿಯೋಗ ಮುರಿದಿರುತ್ತದೆ ಮತ್ತು ಒಬ್ಬರಿಗೆ ಪ್ರಿಯರಾಗಿರುತ್ತಾರೆ. ಒಬ್ಬರಿಗೆ ಪ್ರಿಯರಾಗಿರುವ ಕಾರಣ ಒಬ್ಬ ತಂದೆಯ ನೆನಪಿನಲ್ಲಿಯೇ ಇರುತ್ತಾರೆ. ಏಕಾಂತ ಪ್ರಿಯರು ಅಂದ್ರೆ ಅರ್ಥ ಒಬ್ಬ ತಂದೆಯ ವಿನಃ ಮತ್ತಾರೂ ಇಲ್ಲ. ಸರ್ವ ಸಂಬಂಧ ಸರ್ವ ರಸಗಳು ಒಬ್ಬ ತಂದೆಯ ಜೊತೆಯಲ್ಲೇ ಇಟ್ಟುಕೊಳ್ಳುವಂತಹ, ಒಬ್ಬ ತಂದೆಯಿಂದಲೇ ಸರ್ವರಸಗಳ ಅನುಭವ ಮಾಡುವಂತಹ ಏಕಾಂತ ಪ್ರಿಯರು ಆಗಬಹುದು. ಓಂ ಶಾಂತಿ.